ಮಾಯಿನ್ ಕೊಡು ಪಿಡಿ. Hi friends, welcome back to my channel. Friends, ಇವತ್ತು ಒಂದು ಸಣ್ಣ ಬ್ಲಾಗ್ ಜೊತೆ ಬಂದಿದ್ದೀನಿ. ಸೊ ಇವತ್ತಿನ ಬ್ಲಾಗ್ನಲ್ಲಿ ನಾನು ನನ್ನ ಗಂಡನ ಹುಟ್ಟೂರಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಅಂದರೆ ನನ್ನ ಗಂಡನ ಮನೆಗೆ ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಸೊ ನನ್ನ ಗಂಡ ಹುಟ್ಟಿ ಬೆಳೆದಂತಹ ನನ್ನ ಗಂಡನ ತವರು ಮನೆ ಆಯಿತಾ. ಸೊ ಅಲ್ಲಿಗೆ ಹೋಗ್ತಾ ಇದ್ದೇನೆ. ನನ್ನ ಅತ್ತೆ ಮಾವ ಹಾಗೂ ಫ್ಯಾಮಿಲೀಸಲ್ಲಿರುವಂತಹ ಮನೆ. ಸೊ ಇವತ್ತು ಇಲ್ಲಿ ಒಂದು ಸಣ್ಣ ಫಂಕ್ಷನ್ ಇಟ್ಟಿದ್ದಾರೆ. ಫ್ಯಾಮಿಲಿ ಎಲ್ಲ ಒಂದು ಸೇರಿ ಮಾಡುವಂತಹ, ನಾವು ವರ್ಷಂಪ್ರತಿ ಮಾಡ್ಕೊಂಡು ಬಂದಿರುವಂತಹ ಮೌಲಿದ್ ಆಚರಣೆ ಏನಿದೆ ಅದು ಇವತ್ತು ಇಲ್ಲಿ ಇದೆ. ಸೊ ಹಾಗಾಗಿ ನಾವೆಲ್ಲ ಈಗ ಹೋಗ್ತಾ ಇದ್ದೇವೆ. ನಾನು, ನನ್ನ ಗಂಡ, ಮಕ್ಕಳೆಲ್ಲ ಅಲ್ಲಿ ಹೋಗ್ತಾ ಇದ್ದೇವೆ. ಸೊ ಬನ್ನಿ ನೋಡುವ ಇವತ್ತಿನ ಫಂಕ್ಷನಿನ ಸಣ್ಣ ಒಂದು ವಿಡಿಯೋ. ನಾನು ಇಲ್ಲಿ ಬಂದು ರೀಚ್ ಆದ್ವಿ ನಾವು ಗಂಡನ ಮನೆಗೆ ಬಂದು. ಇಲ್ಲಿ ಎಲ್ಲರೂ ಬಂದಾಗಿದೆ, ಸ್ವಲ್ಪ ನಾನು ಬರೋದೇ ಲೇಟ್ ಆಯಿತು. ಸೊ ಬನ್ನಿ ನೋಡುವ ಇವತ್ತಿನ ವ್ಲಾಗ್ನಲ್ಲಿ ಒಂದು ಸಣ್ಣ ಸಣ್ಣ ನಿಮಗೆ ತೋರಿಸ್ತಾ ಹೋಗ್ತೇನೆ ವಿಡಿಯೋ. ಅಂದರೆ ಇದು ಮಕ್ಕಳೇ ಮಾಡಿದಂತಹ ವಿಡಿಯೋ. ಸೊ ಹಾಗಾಗಿ ಎಲ್ಲ ಸರಿಯಾಗಿ ಬರಲಿಲ್ಲ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೇನೆ. ಸೊ ಬನ್ನಿ, ಇವತ್ತಿನ ಎಲ್ಲ ಪ್ರಿಪರೇಷನ್ ಎಲ್ಲ ಆಗ್ತಾಯಿದೆ. ನಾವು ಫುಡ್ಡೆಲ್ಲ ಮನೆಯಲ್ಲೇ ರೆಡಿ ಮಾಡ್ತಾ ಇದ್ದೇವೆ ಎಲ್ಲ ಸೇರಿಕೊಂಡು. ಹಾಗೆ ನಾವು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮೈನ್ ಶೆಫ್ ಬಂದಿದ್ದಾರೆ. ಇವರನ್ನು ನಾವು ಸ್ಪೆಷಲಾಗಿ ಕರೆತಂದಿದ್ದೀವಿ ಇವತ್ತಿನ ಕುಕ್ಕಿಗೆ ಅಂತ ಹೇಳಿ. ನಮ್ಮ ಮನೆ ಅಂದರೆ ಈಗಿನ ನನ್ನ ಭಾವ, ದೊಡ್ಡ ಭಾವ ಇವರು. ಸೊ ಇವತ್ತಿನ ಫುಲ್ಲು ಕುಕ್ಕಿಂಗ್ ರೆಸ್ಪಾನ್ಸ್ ಎಲ್ಲ ಇವರದ್ದೇ. ಸೊ ನಿಮಗೆ ಯಾರಿಗಾದರೂ ಇವರು ನಿಮಗೆ ಅಡುಗೆ ಮಾಡಲಿಕ್ಕೆ ಬೇಕಾಗಿದ್ದಲ್ಲಿ ಕೆಳಗೆ ಕಮೆಂಟ್ಸಲ್ಲೇ ಹಾಕ್ಬೋದು. ಯಾರಿಗಾದರೂ ಒಳ್ಳೆ ರುಚಿ ರುಚಿಯಾದ ಫಂಕ್ಷನಿಗೆಲ್ಲ ಅಡುಗೆಯ ವ್ಯವಸ್ಥೆ ಮಾಡಿಕೊಡ್ತಾರೆ ಇವರು. ಸೊ ಯಾರಿಗಾದರೂ ಇವರ ಅಡುಗೆ ಇಷ್ಟ ಆಗಿದ್ದಂದರೆ ಒಂದು ಕಮೆಂಟ್ ಹಾಕಿ ಆಯಿತಾ, ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಲಿಕ್ಕೆ ಮರಿಬೇಡಿ. ಬನ್ನಿ, ಈಗಿನ ಇನ್ನು ನಾವು ನೆಕ್ಸ್ಟ್ ವಿಡಿಯೋ ನೋಡ್ತಾ ಹೋಗುವ. ಅನ್ನ ಸಾರೆಲ್ಲ ಇವರೇ ರೆಡಿ ಮಾಡಿದ್ದು. ಸೊ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ ಆಯಿತಾ. ತುಂಬ ಟೇಸ್ಟಿ ಅಂದರೆ ಜಬರ್ದಸ್ತಿಯಾಗಿತ್ತು ಅಡುಗೆ ಎಲ್ಲ. ನಮ್ಮ ದಾಲ್ ಕೂಡ ರೆಡಿ ಆಯಿತು. ನೆಕ್ಸ್ಟ್ ಎಲ್ಲ ಅವರೇ ಮೇಂಟೈನ್ ಮಾಡ್ತಾಯಿದ್ರು. ಬಳಸಲಿಕ್ಕೂ ಕೂಡ ನಾವು ಅವರನ್ನೇ ಮುಂದಿಟ್ಟಿದ್ವಿ. ಸೊ ಅವರೇ ಅನ್ನವನ್ನೆಲ್ಲ ಬಳಸ್ತಾ ಇದ್ದಾರೆ ನೋಡಿ. ಸಾರಿ, ಬಳಸ್ತಿದ್ದೇನೆ ಅಂತ ಹೇಳಿದೆ ಅಲ್ಲ, ಸೊ ಬಡಿಸ್ತಾ ಇದ್ದಾರೆ ಆಯಿತಾ. ಮಿಸ್ ಆಯಿತು. ನೆಕ್ಸ್ಟ್ ಡಿಲೀಟ್ ಮಾಡಲ್ಲ ನಾನು, ಅಲ್ಲಿಗೆ ಒಂದು ಸ್ವಲ್ಪ ಕಂಟಿನ್ಯೂ ಮಾಡ್ತಾ ಹೋಗ್ತೇನೆ ಆಯಿತಾ. ಒಮ್ಮೆ ಅಡುಗೆ ಎಲ್ಲ ಆಯಿತು. ಇನ್ನು ನೆಕ್ಸ್ಟ್ ಮೌಲಿದ್ ಪಾರಾಯಣ ಸ್ಟಾರ್ಟ್ ಆಗ್ತದೆ. ಸೊ ಇನ್ನೊಂದು ಸ್ವಲ್ಪ ಮೌಲಿದ್ ಪಾರಾಯಣ ಆದಮೇಲೆ ಮತ್ತೆ ಊಟದ ವ್ಯವಸ್ಥೆ. ಸೊ ಬನ್ನಿ.
من الحماية وانصرنا بالصوت يا خير والأموات. ربنا آتنا في الدنيا حسنة وفي الآخرة حسنة وقنا عذاب النار. ربنا تقبل منا إنك أنت السميع.
الذي تفضل به آدم عليه السلام وافتخر بكونه والد المصطفى الرضا كان في صلب إبراهيم عليه السلام.
ನೀವಂತೇ ಇಲ್ಲ, ನಕ್ಕ ಎಲ್ಲಿ ಮಾತ್ರ ಬನ್ನಿ ಖಾಲಿ.
ಆ ಪ್ಲೇಟ್ ಬರೋ.
ஒரு ಪ್ಲೇಟ್ ಬೇನಾ?
ಇಡ್ಲಾ ತಿನ್ಲಾ ತಿನ್ಲಾ.
ನಾನು
ಇಲ್ಲಿ ಮನೆಯವರೆಲ್ಲ ಊಟ ಆದಮೇಲೆ ಸ್ವಲ್ಪ ನೇಬರ್ಸ್ ಅವರಿಗೆ ಕೊಡಲಿಕ್ಕೆ ಕೂಡ ಎಲ್ಲ ಏನೋ ಊಟ ರೆಡಿ ಮಾಡಿದ್ದಾರೆ ಕೊಡಲಿಕ್ಕೆ. ಆನಂತರ ನಮ್ಮ ಮಕ್ಕಳದೆಲ್ಲ ಸ್ಟಾರ್ಟ್ ಆಯಿತು ನೋಡಿ ಕಾರ್ಬಾರ್. Hi hi guys, hi ಕಂಚಿಪ್ಪು ಅಂಚಿಪ್ಪ, ಹಾಯ್ ಕಂಚಿಪ್ಪು. ಕಣ್ಣಗೆ ಬಂತ ಪಯ್ಯ, ಪಯ್ಯ ಕಣ್ಣಗೆ ಬಂತ, ಕಣ್ಣಗೆ ಬಂತ ಪಯ್ಯ, ಕಣ್ಣಗೆ ಬಂತ. ಎಂದ್ರ ಕಡೆ, ಎಂದ್ರ ಕಡೆ ಅದು, ಎಂದ್ರ ಕಡೆ ಆರು ನಿಮ್ಮ ಅನ್ನ ಕಡೆ ಎಂದ್ರ ಅದು ಎಡತ್ತಲ್ಲ, ಎಂದ್ರ ಎಂದ್ರ ಅದು, ಎಂದ್ರ ಕಡೆ ಎಡತ್ತಲ್ಲ. ಚೋರ್ ಕರಿಯಾ, ಚೋರ್ ಕರಿಯಾ, ಆರ್ ಕರಿ ಆರಾಕಿ ಚೋರ್ ಆರಾಕಿ ನೀನ್ ಹಾಕಿದ ಬಾಬು ಬೊಂಬ. ನಿಂಗಲೇ ತಿಂದ್ರಲ್ಲ ಅರ್ಮಾನ, ಅರ್ಮಾನ ನಿಂದೆ ತಿಂದ್ರಿ ಚೋರ್ ಕರಿಯಾ ಪಿನ್ನೆ.
ಎನ್ನೆ ಏದ ಇದ್ಲು ಒನ್ನಿಲ್ಲ.
ಏದ್ಲ ಕಿಲೋಲ ಆ ಕಿಲೋಲ್ ತಂಡ ಮುಂತುನ.
Phone ready. ಆಯ್ತಾಯ್ತು. ಕಾಕರೊಟ್ಟು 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 ಪಿಡಿಕೋ ಚೆಲ್. ಮಾಯಿನ್ ಕೊಡು ಪಿಡಿ. ನಾನು.
ಎಲ್ಲ ಒಂದೇ, ಅದು ಬೇರೆ, ಇದೇ ಬೇರೆ. ಇದು ಫಂಡು.
ಎಷ್ಟು ಹಣ ಖರ್ಚು ಮಾಡಿದರೂ ಸಿಗದಂತಹ ಸಂತೋಷ. ಎಲ್ಲರೂ ಸೇರಿ ಒಂದು ಎಂಜಾಯ್ಮೆಂಟ್ ಮಾಡ್ತೇವಲ್ಲ, ಅದೊಂದು ತುಂಬ ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುವಂತಹ ಒಂದು ಮೂಮೆಂಟ್ ಅಂತಲೇ ಹೇಳ್ಬೋದು. ಫ್ಯಾಮಿಲೀಸ್ ಎಲ್ಲ ಯಾವಾಗಲೂ ಈ ಥರ ಒಮ್ಮೆ ಸೇರಿ ಮಾಡುವ ಖುಷಿ ಗಮ್ಮತ್ತೆಲ್ಲ ಇದೆಯಲ್ಲ, ಅದು ಯಾವಾಗಲೂ ಮೆಮೊರೇಬಲ್ ಆಗಿರ್ತದೆ. ಸೊ ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಆಟ ಊಟ ಎಲ್ಲ ಆದಮೇಲೆ ಎಲ್ಲ ನಮ್ಮ ನಮ್ಮ ಮನೆಗೆ ಹೊರಟಿದ್ರು. ಸೊ ಇವತ್ತಿನ ಈ ವ್ಲಾಗು ನಿಮಗೆ ಯಾರಿಗಾದರೂ ಇಷ್ಟ ಆಗಿದ್ದರೆ ಸೊ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೇಗಾಯಿತು ಅಂತ ಹೇಳಿ ಒಂದು ಕಮೆಂಟ್ಸ್ ಮಾಡಿ ಹೇಳಿ ತಿಳಿಸಿ. ಸೊ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಈ ಥರ ಎಂಜಾಯ್ಮೆಂಟ್ ಮಾಡ್ತಾ ಇರಿ ಅಂತ ಹೇಳಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. So bye, thank you.